ಈಗ ನಾನು ಈ ಥರ ಐದು ಬದನೆಕಾಯಿ ತಗೊಂಡೀನಿ ರೀ, ಮೀಡಿಯಮ್ ಸೈಜದ್ದು. ಈಗ ಒಂದು ಇಡ್ಲಿ ಪ್ಲೇಟ್ ತಗೋತಾ ಇದ್ದೀನಿ ರೀ. ಈ ಬದನೆಕಾಯಿಗೆ ನಾನು ಸ್ವಲ್ಪ ಆಯಿಲ್ ಸ್ಪ್ರೆಡ್ ಮಾಡಿ ಈ ರೀತಿ ಇಟ್ಕೋತಾ ಇದ್ದೀನಿ ರೀ ಪ್ಲೇಟ್ ಒಳಗೆ. ಇದನ್ನೀಗ ಸ್ಟೀಮ್ ಮಾಡ್ಲಕ್ಕ ಇಡ್ಲಿ ಪಾತ್ರೆ ಒಳಗೆ ನಾನು ಫಸ್ಟೇ ನೀರನ್ನು ಹಾಕಿಟ್ಕೊಂಡಿದ್ದೆ ರೀ. ಈಗ ನೀರು ಬಿಸಿ ಆಗ್ಯದ್ರಿ. ಇದನ್ನು ಹತ್ತು ನಿಮಿಷ ಸ್ಟೀಮ್ ಮಾಡೋಣ್ರಿ. ಬದನೆಕಾಯಿ ಸ್ವಲ್ಪ ದಪ್ಪ ಇದ್ರೆ ನೀವು ಹದಿನೈದು ನಿಮಿಷ ಸ್ಟೀಮ್ ಮಾಡ್ಬೇಕ್ರಿ. ಈಗ ಒಂದು ಮಿಕ್ಸರ್ ಜಾರ್ಗೆ ನಾನು ಮೂರು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಹಸಿ ಶುಂಠಿ, ನಾಲ್ಕರಿಂದ ಐದು ಬೆಳ್ಳುಳ್ಳಿ ಹೆಸರುಗಳನ್ನು ತಗೊಂಡಿದ್ದೀನಿ. ಇದನ್ನು ಗ್ರೈಂಡ್ ಮಾಡೋಣ್ರಿ. ಈ ರೀತಿ ಈಗ ಪೇಸ್ಟು ರೆಡಿ ಆಗ್ಯದ್ರಿ. ಈಗ ಇನ್ನೊಂದು ಬೌಲ್ಗೆ ನಾನು ಅರ್ಧ ಕಪ್ ಆಗಷ್ಟು ಮೊಸರು, ಸ್ವಲ್ಪ ಉಪ್ಪು, ಸ್ವಲ್ಪ ಕಾಳು ಮೆಣಸಿನ ಪುಡಿಯನ್ನು ಹಾಕಿ ಈ ರೀತಿ ಸ್ಮೂತ್ ಸ್ಟ್ರಕ್ಚರ್ ಬರೋ ತನಕ ಮಿಕ್ಸ್ ಮಾಡ್ತೀನಿ ರೀ. ಈಗ ಬದನೆಕಾಯಿ ಸ್ಟೀಮ್ ಆದಮೇಲೆ ಈಗ ಇದು ನೋಡ್ರಿ ಫುಲ್ಲ ಸಾಫ್ಟ್ ಆಗ್ಯಾವ್ರಿ. ಈಗ ಇದ್ರ ಮೇಲಿನ ಸಿಪ್ಪೆಯನ್ನು ನಾವು ತಕೊಳ್ಳೋಣ್ರಿ. ಆಯಿಲ್ ಹಚ್ಚೋದ್ರಿಂದ ಸಿಪ್ಪೆ ಜಲ್ದಿ ಜಲ್ದಿ ಉಸ್ತದ್ರಿ. ನೀವು ಕೈಲೇ ತೆಗಿಬೋದು ಅಥವಾ ಪೀಲರ್ಲೇನು ಇದರ ಸಿಪ್ಪೆಯನ್ನು ತೆಗಿಬೋದು. ಇದು ಸ್ಟೀಮ್ ಆದಮೇಲೆ ಫುಲ್ಲ ಸಾಫ್ಟ್ ಆಗಿರ್ತದ್ರಿ. ನಾನು ಈ ರೀತಿ ಸಿಪ್ಪೆ ತೆಗೆದ್ಮೇಲೆ ಇವನ್ನ ಮುಂದಿಂದನ ಕಟ್ ಮಾಡಿ ತೆಕ್ಕೊಂಡು ಈ ರೀತಿ ನಾನು ಕಟ್ ಮಾಡ್ತಾಯಿದ್ದೀನಿ. ಇವಂತೂ ಫುಲ್ಲ ಸಾಫ್ಟ್ ಆಗಿರ್ತದ್ರಿ. ನೀವು ಬೇಕಂದ್ರೆ ಸ್ಮ್ಯಾಶರ್ಲೆ ಸ್ಮ್ಯಾಶು ಮಾಡ್ಬೋದು ರೀ. ಈಗ ಒಂದು ಪ್ಯಾನ್ಗೆ ಎರಡು ಸ್ಪೂನ್ ಆಗಷ್ಟು ಆಯಿಲು, ಅರ್ಧ ಸ್ಪೂನು ಕಡಲೆಬೇಳೆ, ಅರ್ಧ ಸ್ಪೂನ್ ಆಗಷ್ಟು ಉದ್ದಿನಬೇಳೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ. ಇದನ್ನು ಈಗ ಚೆನ್ನಾಗಿ ಫ್ರೈ ಮಾಡೋಣ್ರಿ. ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಈ ಥರ ಕೆಂಪು ಕಲರ್ ಆಗುವಂಗೆ ಫ್ರೈ ಮಾಡೋಣ್ರಿ. ಈಗ ಸ್ವಲ್ಪ ಎರಡು ಒಣ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕತ್ತೀನಿ ರೀ. ಇದಕ್ಕೆ ಸ್ವಲ್ಪ ಇಂಗು, ಇದು ಫ್ಲೇವರ್ ತುಂಬ ಚೆನ್ನಾಗಿ ಕೊಡ್ತದೆ ರೀ. ಆ ಹಸಿಮೆಣ್ಸಿನ್ಕಾಯಿ ಮಾಡ್ಕೊಂಡಿರುವಂಥ ಪೇಸ್ಟನ್ನು ಈಗ ನಾನು ಆ್ಯಡ್ ಮಾಡ್ತೀನಿ ರೀ. ಗ್ಯಾಸ ಮೀಡಿಯಮ್ ಫ್ಲೇಮ್ದಾಗಿರಲಿ ರೀ. ಶುಂಠಿ ಬೆಳ್ಳುಳ್ಳಿ ಸ್ಮೆಲ್ ಹೋಗೋ ತನಕ ನಾವು ಇದನ್ನು ಫ್ರೈ ಮಾಡೋಣ್ರಿ. ಈಗ ಕಟ್ ಮಾಡಿರುವ ಈರುಳ್ಳಿ ಸ್ವಲ್ಪ ಫ್ರೈ ಮಾಡೋಣ್ರಿ. ಇದ್ರ ಕ್ರಿಸ್ಪಿನೆಸ್ ಇರ್ಬೇಕ್ರಿ, ಭಾಳ ಸಾಫ್ಟ್ ಆಗಬಾರ್ದು ರೀ. ಇದಕ್ಕೆ ಸ್ವಲ್ಪ ಕಟ್ ಮಾಡಿರೋ ಟೊಮ್ಯಾಟೊ, ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಅರ್ಧ ಚಮಚ ಆಗಷ್ಟು ಅರಿಶಿಣ ಪುಡಿ, ಆ ಸ್ಮ್ಯಾಶ್ ಮಾಡ್ಕೊಂಡಿರೋ ಅಥವಾ ಕಟ್ ಮಾಡ್ಕೊಂಡಿರುವಂಥ ಬದನೆಕಾಯಿನ ಈಗ ಹಾಕೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನ್ ಆಗಷ್ಟು ಗರಂ ಮಸಾಲ. ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ನೋಡ್ರಿ, ಈಗ ನೀವು ಒಂದು ಇದನ್ನು ಎರಡು ನಿಮಿಷ ಬೇಯಿಸ್ರೆ ಸಾಕ್ರಿ. ಇದನ್ನು ನೀವು ಗ್ಯಾಸ್ ಆಫ್ ಮಾಡಿ ಇದನ್ನು ತಣ್ಣಗಾಗಕ್ಕೆ ಬಿಡ್ಬೇಕ್ರಿ. ಇದಕ್ಕೆ ತಣ್ಣಗಾದ್ಮೇಲೆ ಈ ಮೊಸರನ್ನು ಆ್ಯಡ್ ಮಾಡತ್ತೀನಿ ರೀ. ಇದಕ್ಕೀಗ ಸ್ವಲ್ಪ ಕಟ್ ಮಾಡಿರುವ ಕೊತ್ತಂಬರಿಯನ್ನು ಹಾಕ್ತಾ ಇದ್ದೀನಿ ರೀ. ಇದನ್ನು ಖಂಡಿತ ನೀವು ಟ್ರೈ ಮಾಡಿ ಕಮೆಂಟ್ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ್ರಿ. ಎಲ್ಲರಿಗೂ ಧನ್ಯವಾದಗಳು.